ಪ್ರಥಮದಲ್ಲಿ ಆರಾಧ್ಯ ಗುರುವರರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವಾದಿ ಪ್ರಮಥರನ್ನು ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ನಂದಿಧ್ವಜ ಸೇವಾ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿರುವಂತಹ ಸಿದ್ಧಗಂಗಾದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಆರನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಈ ಒಂದು ದಾಸೋಹ ದಿನದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ದಾಸೋಹ ಸೇವೆಯ ಈ ಒಂದು ಪುಣ್ಯ ಪರ್ವಗಳಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಹಿರಿಯ ಜೀವಿಗಳು, ಅನುಭಾವಿಗಳು ಆಗಿರುವಂತಹ ಸುಭಾಷ್ ಹೊಳಕುಂದೆ ಸರ್ ಅವರೇ ಹಾಗೂ ನಂದಿಧ್ವಜ ಸೇವಾ ಸಮಿತಿಯ ಎಲ್ಲ ಅಧ್ಯಕ್ಷರನ್ನು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಕಲ್ಯಾಣದ ನವತರಣ ಮಿತ್ರ ಬಳಗದವರೇ, ವಿಶೇಷವಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಸಕಲ ಸದ್ಭಕ್ತಾದಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಪರಮಾತ್ಮನ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷ ಸುಮಾರು ಕಡೆ ಪಾ ನಾವೆಲ್ಲ ಆರಂಭ ಶೂರರಾಗಿರುವಂತಹ ಕಾರ್ಯವನ್ನು ನಾವು ನೋಡಿದ್ದೀವಿ. ಆದರೆ ನಂದಿಧ್ವಜ ಸೇವಾ ಸಮಿತಿ ಯಾವತ್ತು ಪ್ರಾರಂಭಗೊಂಡಿರುವಂಥದ್ದು ಸುಮಾರು ಇದು ಆರನೇ ಪುಣ್ಯ ಸ್ಮರಣೋತ್ಸವ ಆಗಿದ್ರು ಕೂಡ ಇದರಲ್ಲಿ ಯಾವುದೇ ಒಂದು ಕೊರತೆ ಇಲ್ಲ ಅಂತಂದರೆ ಇದು ಯಾರ ಕೃಪೆ ಅಂದರೆ ಸಾಕ್ಷಾತ್ ಬಸವಣ್ಣವರ ಕೃಪೆ ಅಂತ ನನಗನ್ನಿಸ್ತದೆ. ಭಾಳ ಕಡೆ ಪ್ರಾರಂಭ ದಿನದಲ್ಲಿ ಎರಡು ಮೂರು ವರ್ಷ ಬೇರೆ ಬೇರೆ ಕಡೆ ಎಲ್ಲ ನಾವೆಲ್ಲ ದಾಸೋಹ ಚಾಲನೆ ಮಾಡಿದ್ವಿ. ಆದರೆ ಬಸವೇಶ್ವರ ಚೌಕಲ್ಲಿ ಏನು ನಂದಿಧ್ವಜ ಸೇವಾ ಸಮಿತಿಯವರ ಪ್ರಾರಂಭ ದಿನ ಎಷ್ಟು ಭಕ್ತಿ ಇತ್ತು ಅಷ್ಟೇ ಭಕ್ತಿಯಿಂದ ಈ ಸೇವೆಯನ್ನು ಮಾಡುತ್ತಿರುವಂಥದ್ದು ಕೂಡ ನಿಜವಾಗ್ಲೂ ಹೆಮ್ಮೆಯ ಸಂಗತಿ. ಹೀಗಾಗಿ ನಂದಿಧ್ವಜ ಸೇವಾ ಸಮಿತಿ ಎಲ್ಲ ಯುವತಂಡರು ಬಹುಶಃ ಭಾಳ ಭಕ್ತಿವಂತರು. ವಿಶೇಷವಾಗಿ ದಾಸೋಹ ದಿನ ಅಂದರೆ ಇದು ಕಲ್ಯಾಣ ನಾಡು, ಇದು ದಾಸೋಹದ ನಾಡು, ಕಾಯಕ ನಾಡು ಮತ್ತು ದಾಸೋಹ ನಾಡು ಅಂತ ನಾವು ಹೇಳ್ತೀವಿ. ಆ ಕಾಯಕದಲ್ಲಿ ಬಂದಿರುವಂಥ ಒಂದಿಷ್ಟು ಹಣವನ್ನು ಕೂಡಿಕ್ಕಿ ಸಂಗ್ರಹ ಮಾಡಿ ಇವತ್ತು ದಾಸೋಹವನ್ನು ಮಾಡ್ತಾ ಇರುವಂಥದ್ದು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಅದು ಯಾವುದು ಕೇಳಿದ್ರೆ ನಂದಿಧ್ವಜ ಸೇವಾ ಸಮಿತಿಯನ್ನೆಲ್ಲ ನಾವು ತಂಡ್ರು. ಹನ್ನೆರಡನೇ ಶತಮಾನದ ಶರಣರ ಜೀವನವನ್ನು ನೋಡಿದಾಗಲ್ಲಿ ಕಾಯಕಕ್ಕೆ ಬಹಳ ಮಹತ್ವ ಇತ್ತು. ಕೇಳಕತ್ತೈತಿಲ್ಲ ನಿಮಗೆ? ಕಾಯಕಕ್ಕೆ ಬಹಳ ಮಹತ್ವ ಕೊಟ್ಟಿದ್ರು. ಕಾಯಕದಲ್ಲಿ ಬಂದಿರುವಂಥ ಒಂದಿಷ್ಟು ದುಡ್ಡನ್ನು, ಹಣವನ್ನು ಏನು ಮಾಡ್ತಿದ್ರು ಅಂದರೆ ದಾಸೋಹಕ್ಕೆ ಮೀಸಲಿಡ್ತಿದ್ರು. ಹಾಗೆ ಶರಣರ ಬದುಕು ಹೆಂಗಿತ್ತು ಹಾಗೆ ಶರಣರ ಬದುಕಿನಲ್ಲಿ ನಾವು ಅಷ್ಟು ಆಗಿಲ್ಲ ಅಂದ್ರೂ ಕೂಡ ಒಂದಿಷ್ಟಾದರೂ ನಾವು ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಭಾವದಿಂದ ನಂದಿಧ್ವಜ ಸೇವಾ ಸಮಿತಿ ಅಧ್ಯಕ್ಷರನ್ನು ಮೊದಲುಗೊಂಡು ಎಲ್ಲ ನವತಂಡ್ರು ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ, ಎಷ್ಟೇ ಸಂಕಟ ಬಳೆ ಎಷ್ಟೇ ನೋವು ಬಂದಿದ್ರು ಕೂಡ ದಾಸೋಹ ದಿನ ನಾವು ಪರಿಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಭಾವದಿಂದ ಮಾಡ್ತಾ ಇದ್ದೀರಿ. ಹೀಗಾಗಿ ಇವತ್ತ ದಾಸೋಹಕ್ಕೆ ಹೆಮ್ಮರವಾಗಿ ಶ್ರೀಮಠವನ್ನು ಉತ್ತುಂಗಕ್ಕೆ ಒಯ್ದು ತ್ರಿವಿಧ ದಾಸೋಗಿ ಅಂತ ನಾವೆಲ್ಲ ಹೇಳ್ತೇವೆ. ಅನ್ನ ದಾಸೋಹ ಆಗಿರ್ಬೋದು, ಜ್ಞಾನ ದಾಸೋಹ ಆಗಿರ್ಬೋದು, ಹೀಗೆ ತ್ರಿವಿಧ ದಾಸೋಗಿ ಮೂರ್ತಿಗಳಾಗಿರುವಂಥ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಕೃಪಾ ಕಾರುಣ್ಯ ನಿಮ್ಮೆಲ್ಲರ ಮೇಲೆ ಇರಲಿ. ಅವರ ದಾಸೋಹದಿಂದ ನಾವು ನೀವೆಲ್ಲರೂ ಕೂಡ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಸುವಂಥ ಕಾರ್ಯವನ್ನು ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ತಿಳಿಸಿ, ಬಂದಂಥ ಎಲ್ಲರಿಗೂ ಕೂಡ ದಾಸೋಹ ದಿನದ ಆರ್ಥಿಕ ಶುಭಾಶಯ ಕೋರಿ, ಬಹುಶಃ ನಿಮ್ಮ ಜೀವನದಲ್ಲಿ ನಿಮ್ಮ ಮನೆಗೇನು ದಾಸೋಹ ಮಾಡಿರಲ್ಲೋ ಗೊತ್ತಿಲ್ಲ, ಮನೆಗೆ ಮಾಡಿಲ್ಲ ಅಂದರೂ ಕೂಡ ದಾಸೋಹ ದಿನದ ನಿಮಿತ್ತವಾಗಿ ನೀವೇನು ಕಾಯಕದಲ್ಲಿ ಬಂದಿರುವಂಥ ಒಂದಿಷ್ಟು ದುಡ್ಡು ಏನಿರ್ತದೋ ಒಂದಿಷ್ಟು ದುಡ್ಡು ಆ ಅಧ್ಯಕ್ಷರಿಗಾಗಲಿ ಅಥವಾ ಇಲ್ಲಿ ನವತಂಡ್ರಿಗೆ, ನೋಡಪ್ಪ ನಾನು ಒಂದು ಸಾವಿರ ರೂಪಾಯಿ ನಾನು ಗಳಿಸೀನಿ ಅಂದಾಗ ಒಂದು ನೂರು ರೂಪಾಯಿದು ನನ್ನ ದಾಸೋಹ ದಿನಕ್ಕೆ ಉಪಯೋಗ ಮಾಡ್ಕೊಳ್ರಿ ಅಂತಂದ್ರೆ ಸಾಕು, ಸಾಕ್ಷಾತ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ಕೊಟ್ಟಿರುವಂಥ ಒಂದು ದೊಡ್ಡದಾಗಿರುವಂಥ ಕಾಣಿಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹೀಗಾಗಿ ದಾಸೋಹ ದಿನ ಅಂದರೆ ಇದು ರಾಜ್ಯಾದ್ಯಂತ ದೇಶಾದ್ಯಂತ ನಡೆಯುವಂಥ ಒಂದು ದಿನ. ಹೀಗಾಗಿ ಪ್ರತಿಯೊಂದು ಕಡೆಯಲ್ಲಿ ಅನ್ನ ದಾಸೋಹ ನಡಿಬೇಕಾಗ್ತದೆ. ಹೀಗಾಗಿ ಇಲ್ಲಿ ಆಸೆ ಆಕಾಂಕ್ಷೆಗೆ ಒಳಗಾಗದೆ ಏನು ನಾವು ಎಲ್ಲ ಸಿದ್ಧಗಂಗಾಪುರಲ್ಲಿ ಸ ವಿದ್ಯೆಯನ್ನು ಕಲ್ತೀವಿ, ಅವರಿಗೆ ಏನು ಮಾಡಿದರೆ ಪುಣ್ಯ ಲಭಿಸ್ತದ ಅಂತಕ್ಕಂಥ ಭಾವದಿಂದ ನಮ್ಮೆಲ್ಲ ನಂದಿ ಧ್ವಜ ಸೇವಾ ಸಮಿತಿಯವರು ಇವತ್ತು ದಾಸೋಹ ದಿನವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನಾನು ಐ ಬಿಗೆ ಮಾಡ್ತಿದ್ದೆ, ಆಮೇಲೆ ಇಲ್ಲಿ ಕೆಳಗ ಕಾಳಿಗಲ್ಲಿಯಲ್ಲಿ ಅಲ್ಲಿ ಪ್ರಾರಂಭ ಆಗ್ತಿತ್ತು, ಮತ್ತೆ ಸೀತಾ ಕಾಲನಿಯಲ್ಲಿ ಸುಮಾರು ನಾಲ್ಕೈದು ನಮ್ಮ ಸುಭಾಷ್ ಬಾಬುಗೆ ಗೊತ್ತಿದೆ, ಮೂರ್ನಾಲ್ಕು ಕಡೆ ದಾಸೋಹ ದಿನ ಚಾಲನೆ ಕೊಡ್ತಿದ್ವಿ. ಲಾಸ್ಟಿಗೆ ಬಸವೇಶ್ವರ ಚೌಕಲ್ಲಿ ಬರ್ತಿದ್ವಿ. ಆದರೆ ಅವೆಲ್ಲ ಮೂರು ವರ್ಷ ನಾಲ್ಕು ವರ್ಷ ಆಗಿ ನಿಂತುಬಿಟ್ಟು. ಆದರೆ ನಾನು ಹೆಮ್ಮೆಯಿಂದ ಹೇಳ್ತೇನೆ, ಬಸವೇಶ್ವರ ಚೌಕಲ್ಲಿ ನಂದಿ ಸೇವಾ ಸಮಿತಿಯವರು ಏನು ಮಾಡ್ತಾ ಇದ್ದಾರೆ, ಮೊದಲಿಂದ ಎಷ್ಟು ಆಸಕ್ತಿ ಇದೆಯೋ ಇವತ್ತು ಆರು ವರ್ಷ ಆಗಿದ್ರು ಕೂಡ ಅಷ್ಟೇ ಆಸಕ್ತಿವಂತರು ಯಾರು ಅಂತ ಕೇಳಿದ್ರೆ ನಂದಿ ಧ್ವಜ ಸೇವಾ ಸಮಿತಿ ಎಲ್ಲ ನವತರುಣರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ಆರಂಭ ಶೂರರಾಗದು ಬೇಕಾಗಿಲ್ಲ, ನಾವು ಎಷ್ಟು ಆಗ್ತದೋ ಅಷ್ಟು ಸೇವೆಯನ್ನು ಮಾಡೋಣ ವಿನಃ ಕೇವಲ ಆರಂಭ ಶೂರರಾಗಿ ನಾಲ್ಕು ದಿನ ಮಾಡಿ ಮತ್ತೆ ಐದನೇ ದಿನ ಮಟಕು ಮಾಡುವಂಥ ಕಾರ್ಯಕ್ರಮ ನಮಗೆ ಬೇಕಾಗಿಲ್ಲ. ಅದಕ್ಕೆ ಸಿದ್ಧಗಂಗಾದ ಪರಮ ಪೂಜ್ಯರು ಒಂದು ಸಂದೇಶವನ್ನು ಕೊಡ್ತಾರೆ, ಸುದ್ದಿಗಾಗಿ ಸೇವೆ ಮಾಡೋದು ಬೇಕಾಗಿಲ್ಲ, ಸುದ್ದಿ ಆಗ್ತದಂತ ಸೇವೆ ಮಾಡೋದು ಬೇಕಾಗಿಲ್ಲ. ಸಿದ್ಧಗಂಗಾ ಪರಮ ಪೂಜ್ಯರು ಹೇಳ್ತಾರೆ, ಸುದ್ದಿಗಾಗಿ ಸೇವೆ ಮಾಡೋದು ಬೇಕಾಗಿಲ್ಲ, ಸೇವೆ ಮಾಡಿ ಸುದ್ದಿ ಆಗುವುದು ಬೇಕಾಗಿಲ್ಲ. ಏನಾದರೂ ಸೇವೆ ಮಾಡಿ ಸುದ್ದಿ ಆಗೋಣ ಅಂತಕ್ಕಂಥ ಭಾವನೆ ಕೂಡ ಇಲ್ಲ. ಅವ್ರು ಹೇಳ್ತಾರೆ, ಸುದ್ದಿಯಾಗಿ ಸೇವೆ ಮಾಡೋದು ಬೇಕಾಗಿಲ್ಲ, ಸದ್ದಿಲ್ಲದೆ ಸುದ್ದಿ ಮಾಡುವಂತಕ್ಕಂಥ ಸಂದೇಶ ಕೊಟ್ಟವ್ರು ಯಾರು ಅಂತ ಕೇಳಿದ್ರೆ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಅಂತಕ್ಕಂಥದ್ದು. ಹಾಗೆ ನಮ್ಮ ನಂದಿ ಧ್ವಜ ಸೇವಾ ಸಮಿತಿಯವರು ಸದ್ದಿಲ್ಲದೆ ಸುದ್ದಿ ಮಾಡುವಂಥ ಸೇವಾ ಸಮಿತಿಯವರು. ಹೀಗಾಗಿ ಆ ಸದ್ದಿಲ್ಲದೆ ಪ್ರಚಾರ ಪ್ರಸಾರ ಆಸೆ ಆಕಾಂಕ್ಷೆಗೆ ಒಳಗಾಗದೆ ತಮ್ಮಲ್ಲಿ ಎಷ್ಟಿರ್ತದೋ ಅಷ್ಟು ಸೇವೆಯನ್ನು ಮಾಡುವಂಥ ಸೇವಾದಾತರು ಇವರೆಲ್ಲ ನಾವು ತಂಡಿದ್ದಾರೆ. ಹೀಗಾಗಿ ಅವರಿಗೆ ಇನ್ನೂ ಆ ಶಿವಕುಮಾರ ಮಹಾಸ್ವಾಮಿಗಳು ಆಗಿರ್ಬೋದು, ಬಸವಾದಿ ಶರಣರ ಆಶೀರ್ವಾದ ಅವ್ರ ಮೇಲೆ ಯಾವತ್ತೂ ಕೂಡ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ನಾವೆಲ್ಲ ಕಾಯಕ ಭೂಮಿ ದಾಸೋಹ ಭೂಮಿ ಅಂತೀವಿ, ಆದರೆ ದಾಸೋಹ ಭೂಮಿಯಲ್ಲಿ ದಾಸೋಹ ಮಾಡ್ತಾ ಇದ್ದಾರೆ ಅಂದ್ರೆ ಇದೇ ನಿಜವಾದಂಥ ಪುಣ್ಯ. ಇವತ್ತು ಅನ್ನ ಇಲ್ಲ, ಅದು ಮಹಾಪ್ರಸಾದ ಅಂತಕ್ಕಂಥ ಮಾತನ್ನು ತಿಳಿಸಿ ಬಂದಂಥ ಎಲ್ಲರಿಗೂ ಕೂಡ ಪ್ರಸಾದವನ್ನು ಹಾಳು ಮಾಡಬೇಡ್ರಿ. ನಿಮ್ಗೆ ಎಷ್ಟು ಅನುಕೂಲ ಆಗ್ತದೆ, ಎಷ್ಟು ಸೇವನೆ ಮಾಡ್ಬೇಕಂತೀರಿ ಅಷ್ಟು ಸ್ವೀಕಾರ ಮಾಡಿ ನೀವೆಲ್ಲರೂ ಕೂಡ ಆ ಸಿದ್ಧಗಂಗಾ ಪರಮ ಪೂಜ್ಯರ ಒಂದು ದಾಸೋಹ ದಿನಕ್ಕೆ ನಾವು ನೀವೆಲ್ಲರೂ ಕೂಡ ಅಣಿ ಆಗೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಂದು ಸಲ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಶ್ರೀಗಳಿಂದ ಮಹಾಪ್ರಸಾದವನ್ನು ಚಾಲನೆಯಲ್ಲಿದೆ. ಆದ ಕಾರಣ ಸರ್ವ ಬಸವ ಭಕ್ತರಲ್ಲಿ ಕಳಕಳಿಯ ವಿನಂತಿ ಬಂದು.
ಕೋಟಿ ಬಸವಣ್ಣರ ಅನುಯಾಯಿ ಕಾರು.